ಹಾವೇರಿ ಜಿಲ್ಲೆ ಸಿರಿ ಲೈಫ್ ಅನ್ನೋದು ಔಷಧ ಹೊಡೆದಿದ್ದೇವೆ. ಇದಕ್ಕೆ ಚೆನ್ನಾಗಿ ಬಂದೈತಿ ಸೊಪ್ಪು. ಈಗ ನೀರು ಬಿಡ್ತಾ ಇದ್ದೀವಿ. ವಿಜಯ್ ಸರ್ ಅನ್ನೋರು ಇದನ್ನು ಪ್ರಾಡಕ್ಟ್ ಕೊಟ್ಟರು. ಫೇಸ್ಬುಕ್ನಾಗ ಕಾಂಟ್ಯಾಕ್ಟ್ ಮಾಡಿದ್ವಿ, ಚಲೋ ಐತಿ. ಈಗ ಹುಳ ಹಾಕಿ ನೋಡ್ಬೇಕು. 16 ಹುಳ ಬರ್ತವೆ, ಹಾಕಿ ನೋಡ್ಬೇಕು. ಹಾವೇರಿ ಜಿಲ್ಲೆ ಇದಾರೆ ನೋಡಿ. ಯಾವ ನುಸಿ ರೋಗ ಇಲ್ಲ, ಯಾವುದಿಲ್ಲ. ಕುಡಿ ರೋಗನೂ ಇತ್ತು ಇದಕ್ಕೆ, ಎಲ್ಲ ಬಂದಾಗೈತಿ. ಭಾರಿ ಕ್ವಾಲಿಟಿ ಐತಿ ಸೊಪ್ಪು, ಚೆನ್ನಾಗಿ ಬಂದೈತಿ ನೋಡ್ಬೇಕು. ಭಾರಿ ಶೈನಿಂಗ್ ಐತಿ. ನಾವು ಮಳೆ ಜಾಸ್ತಿ ಆಗಿರೋದ್ರಿಂದ ಈ ಸಲ ನೀರು ಬಿಡ್ತಾ ಇದ್ದೀವಿ. ಈಗ ಬೆಳಿಗ್ಗೆ ಅಂದ್ರೆ ಫಸ್ಟ್ ಟೈಮ್ ಇದು. ಎಲ್ಲ ನುಸಿ ರೋಗ, ಕುಡಿ ರೋಗ ಪೂರ ಬಂದೈತಿ ಇದಕ್ಕೆ, ಪೂರ ಎಲ್ಲ ಕ್ಲಿಯರ್ ಆಗೈತಿ. 1 ಎಕರೆ 36 ಗುಂಟೆ ಹೊಲ ಇದೆ. ಈ ಸೈಡ್ ಸ್ವಲ್ಪ ಡೌನ್ ಇದೆ, ಅಂದ್ರೆ ನೀರು ನಿಂದ್ರ ಜಾಗ. ಯಾವ ಕುಡಿ ರೋಗಿಲ್ಲ, ಏನಿಲ್ಲ ಸರ್, ಚೊಕ್ಕ ಬಂದೈತಿ. ಆದ್ರೆ ಪೂರ ಕಟ್ಟಾಗಿತ್ತು ಇದು ಬ್ಯಾಚ್. ಇದು ಸಿರಿ ಲೈಫ್ ಹೊಡೆದಿದ್ದಕ್ಕೆ ಸ್ವಲ್ಪ ಚಲೋ ಬಂದೈತೆ ಸರ್. ಈಗ ಸಿರಿ ಲೈಫು ಅದು ಇನ್ನೊಂದು ಎಣ್ಣೆ ಟ್ಯೂಬ್ ಕೊಟ್ಟಿದ್ರೆ ಅದನ್ನು ಹೊಡೆದಿದ್ದಕ್ಕೆ ಸರಿ ಬಂದೈತೆ ಸರ್. ಈಗ ಇದು ಚಲೋ ರಿಸಲ್ಟ್ ಐತೆ. ಈಗ ಹುಳ ಹಾಕ್ಯಂಡು ನೋಡ್ಬೇಕು. 16ನೇ ತಾರೀಕಿಗೆ ಹುಳ ಬರ್ತೈತೆ ನೋಡಿ ಸರ್. ಇದಕ್ಕೆ 140 ಅಷ್ಟೇ ಹೇಳೇನಿ, ನೋಡೋಣಪ್ಪ ಏನಿಷ್ಟು ಬರ್ತೈತೆ ನೋಡೋದು.